ಎಷ್ಟಪ್ಪ ಇದು ಕಲರ್ಸ್ ಕನ್ನಡ? ಒಂದ, ಆರ, ಐದ, ನಾಲ್ಕು. ಓ, ಸರಿ ಕಾಣ್ತು ಇಲ್ಲಪ್ಪ. ಎಂತೇನು ಎಂತಾದೂಡ ಕಾಣ್ತಲ್ಲ. ನನ್ನ ಕನ್ನಡಕ ಬೇರೆ ಎಲ್ಲಿಟ್ಕನ ತಗೊಬತ್ತಿ ಒಂಚೂರು. ಅಪ್ಪ, ಅಂತೂ ಕನ್ನಡಕ ಸಿಕ್ತು. ಹ್ಞೂ, ಸರಿ ಕಾಣ್ತಿದ್ದಪ್ಪ. ಎಂಥ ಧಾರಾವಾಹಿ ಬರ್ತಿತ್ತು? ಓ, ಭಾಗ್ಯಲಕ್ಷ್ಮಿ ಬರೋಕ್ಕೆ ಸ್ಟಾರ್ಟ್ ಆಯ್ತು. ನಾನು ಹೊಸದೊಂದು ಧಾರಾವಾಹಿ ಬತ್ತಿತ್ತಲ್ಲ, ಅದನ್ನು ನೋಡೋಕ್ಕೊಂದು ಮಾಡಿದ್ದೆ. ಹಾಂ, ಸುಟ್ಟಿದ್ದು ಹೋಗಿ ಇದಾರು ನೋಡ. ಅಯ್ಯೋ, ಹೊಲಾಡ್ದೆ ಭಾಗ್ಯ, ನೀ ಹತ್ರ ನಂಗೂ ಒಳಗೊತ್ತು. ಹಿಂಗೆ ಒಂಚೂರು ಗೊತ್ತಾಗೋದಿಲ್ಲ ನಿಂಗೆ ಭಾಗ್ಯ. ಹೋಗಿ ಅಲ್ಲಿ ಆ ಕಡೆ ಹೋಗಿ ಕೂತ್ಕಳೆ. ಹಾಂ, ಸ್ವಲ್ಪ ಕರೆಕ್ಟಾಗಿ ಡ್ರೈವಿಂಗ್ ಕಲಿ. ನೋಡು ನಿನ್ನ ಗಂಡನ್ನ ಹೆಂಗೆ ಓಡಿಸ್ತಾನೆ. ನಿಂಗೆ ಒಂಚೂರು ಬುದ್ಧಿ ಕಲಿಸು, ಕರೆಕ್ಟಾಗಿ ಕಲ್ತ್ಕೊಂಡು ಡ್ರೈವಿಂಗ್ ಕಲ್ಸು, ತೋರಿಸು. ಇದ್ರಲ್ಲಿ ಅಳೋದೊಂದೇ ಆಯಿತು. ಬೇಡ, ಜೀ ಕನ್ನಡನ. ನಾಲ್ಕು, ಮೂರು, ಒಂದು, ಐದು. ಅಯ್ಯೋ, ಇದರಲ್ಲಿ ಎಂತ ಬರ್ತಿದ್ದಪ್ಪ? ಸುಟ್ಟಿ ಕಾಣ್ತು ಇಲ್ಲ ಹತ್ತಿರ ಬರಕ್ಕೆ. ಓ, ಇದು ಎಂಥ ಧಾರಾವಾಹಿಯಪ್ಪ ಇದರಲ್ಲಿ? ಎಂತ ಬರೀ ಲವ್ ಮಾಡೋದು ಎಂತೇನ ಸುಟ್ಟಿದ್ದು ಎಂತೇನ. ಒಂದು ಹುಡ್ಗಂಗೆ ಎರಡು ಹೆಂಡ್ತೀರಪ್ಪ. ಥು, ಚಂದ ಇಲ್ಲ. ಆ ಡ್ರೆಸ್ ನೋಡಿಬಿಟ್ರೆ ಸಾಕು, ಅಯ್ಯೋ ಬಗ್ಲೆಲ್ಲ ಕಾಣ್ತು. ಎಂಥ ಕೊಳೆ ಡ್ರೆಸ್ ಏನಪ್ಪ. ಛೀ, ನಮ್ಮ ಕಾಲದಲ್ಲೆಲ್ಲ ಹಿಂಗಿತ್ತ? ಛೀ, ಹೇಸಿಗೆ ಕಾಣ್ತು, ನೋಡಕ್ಕೆ ಅಸಹ್ಯ ಆಗ್ತು. ಛೀ, ಈ ಚಾನಲ್ ಬೇಡ. ನಾಲ್ಕು, ಎಂಟು, ಏಳು. ಥೂ, ಇದು ಎಂತ ಇದು? ಇದು ಇಂಗ್ಲೀಷ್ ಚಾನಲ್ ಇವತ್ತಲ್ಲ. ಥೂ, ಕಣ್ಣು ಸರಿ ಕಾಣ್ತಲ್ಲ. ಮೂರು, ಆರು, ಐದು.
ಎಂಟು. ಓ ಬಂತು. ಇದು ಯಾವ ಟಿ ವಿ? ಓ, ಆದರ್ಶ ದಂಪತಿಗಳು ನಡ್ತಿದ್ದಲ್ಲ ನಮ್ಮ ಶ್ರೀನಾಥ್ ಅವ್ರದ್ದು, ನನ್ನ ಫೇವ್ರೆಟ್. ಅಯ್ಯೋ, ನನಗೆ ಎಷ್ಟು ಇಷ್ಟ. ಈಗಲೂ ಎಷ್ಟು ಚಂದಿದ್ದ. ನಾನೇ ಅಜ್ಜಿ ಆಗೋಯ್ದು. ನಾನು ನಮ್ಮನೆಯವರು ಹೊಯಕಿತ್ತು ಒಂದು ಸರಿ ಯಾರು. ಹ್ಞೂ, ಹಂಗೆ ಹಾಗೆ ಕ್ವಶನ್ ಕೇಳು, ಕರೆಕ್ಟ್. ಹ್ಞೂ, ದೊಡ್ಡ ಹೇಳೋಣ, ಕೇಳ್ತಲೇ ಅಂತಿಲ್ಲ. ಅಬ್ಬ ಅಂತೂ ಗೊತ್ತಾಯ್ತು. ಓ, ಹಿಂಗಿರಕ್ಕೆ, ಹೌದು, ಹಿಂಗೆ ಇರಕ್ಕೆ ಆದರ್ಶ ದಂಪತಿಗಳಂದರೆ ಚಂದಿದ್ದು. ಸಾರಿ, ಇದು ಬೇಡ. ನಮ್ಮನೆಯವ್ರು ಬಂದರೆ ಎದುರಾಗಲ ಮಾಡ್ತು. ಎಂಥ ಚಳಿ ಏನೋ ಧಾರಾವಾಹಿ ನೋಡ್ತಾ ಇದ್ದೀನಿ. ಮಳೆ ಒಂದು ಕಡೆ ಬತ್ತಿತ್ತು. ಸ್ವೆಟ್ರ್ ಒಂದು ಸಾಕಾಗ್ತಲ್ಲ, ಎಲ್ಲಿ ಇಟ್ಕೊಂಡು ಸ್ವೆಟ್ರ್ ಸುಟ್ಟಿದ್ದು ಹೋಗಿ ಅದೇ ಧಾರಾವಾಹಿ ನೋಡೋಣ. ನಾಲ್ಕು ಎಂಟು ಮೂರು ಹ್ಞೂ ಒಂದು. ಈ ಎಂತ ಹ ಹಪ್ಪಚಾರೇ. ಹೋಗು ಹೋಗು, ಆ ಅವಳನ್ನು ಹೊಡಿ ಹೊಡಿ ಹೊಡಿ. ಅವಳೆ ನಿನ್ನ ಸಂಸಾರ ಹಾಳು ಮಾಡಿದ್ದವಳೆ. ಹೋಗಿ ಹೊಡಿ ಹೊಡಿ ಹೊಡಿ. ಹ್ಞೂ, ಸಿಕ್ಕಿದ್ಲಾ? ಬಿಡ್, ಜಪ್ಪು ಸಮ್ ಜಪ್ಪು ಸ್ವಲ್ಪ. ಹ್ಞೂ, ಥೋ, ಇವತ್ತು ಹಬ್ಬಾಗಿ ಎಂತ ಮಾರೈತಿ, ಈರುಳ್ಳಿ ತಿಂದ್ಯಲೆ. ಇದು ಎಂಥ ಧಾರಾವಾಹಿಲಿ ವರಮಹಾಲಕ್ಷ್ಮಿ ಹಬ್ಬ ಅಂತ ಈರುಳ್ಳಿ ಪಕೋಡ ಮಾಡಿದ್ದ. ಏ ಹಾಂ ಹ್ಞೂ ಹಾಂ, ಅವಳಿಗೆ ಹಾಗೆ ಏಕಲ್ಲ. ಹೌದು, ಏನು ಈ ಭಾಗ್ಯನ ಸಂಸಾರದಲ್ಲಿ ಹುಳಿ ಹಿಂಡಕ್ಕೆ ಬಂದಾತು. ಛೀ, ಎಂಥ ಹುಳಿ ಹಿಂಡದೇನು. ಆ ಎಳಿಗಂತೂ ಕೆಲಸ ಇಲ್ಲ, ಮಧ್ಯ ಬಂದ್ಕಂಡು ಎಂತ ಮಾಡೋದೇನು. ಥು, ಪಾಪ ಭಾಗ್ಯಂಗೆ ಎರಡು ಮಕ್ಕಳಿದ್ದ, ಅವಕ್ಕೆ ಇವನಿಗೆ ಅವಳ ಜೊತೆಗೆ ಇರೋಕ್ಕಾಗ್ತಲ್ಲ. ಸುಟ್ಟಿದ್ದವಳ ಜೊತೆಗೆ ಹೋಗ್ತನಪ್ಪ. ಥ, ನಂಗೆ ಅಡ್ವರ್ಟೈಸ್ ಬೇರೆ ಸುಟ್ಟಿದ್ದು. ಥು, ಹೋಗಿ ಮ್ಯೂಟ್ ಮಾಡ.
ಧಾರಾವಾಹಿಲಂತೂ ಎಂತೂ ಚೆನ್ನಾಗಿಲ್ಲ. ಎಲ್ಲ ಒಬ್ರಿಗೆ ಎರಡು ಗಂಡ, ಇಲ್ಲ ಒಬ್ರಿಗೆ ಎರಡು ಹೆಂಡತಿ. ಹಾಂ, ಎಲ್ಲಿ ಹೋತು ಸುಖ ಸಂಸಾರದ ಗುಟ್ಟುಗಳು? ಥು, ಒಂದಳಾರು ಇದ್ದ ನೆಟ್ಟಿಗೆ ಅಂತಿದು. ಇವಳು ಇಷ್ಟ ಆಗಲ್ಲ ಅಂತ ಅವಳನ್ನು ಕಟ್ಕೊಳ್ಳೋದು, ಅವಳು ಇಷ್ಟ ಆಗಲ್ಲ ಇವಳನ್ನು ಕಟ್ಕೊಳ್ಳೋದು, ಇವನು ಇವಳು ಏ ಗಂಡನ ದುಡ್ಡು ಖರ್ಚು ಮಾಡೋಕ್ಕಾಗ್ತಾರೆ ಅನ್ಕೊಂಡು ಇನ್ನೊಂದು ಗಂಡನ ಕಟ್ಕೊಳ್ಳೋದು. ಥು, ಅದೆಂತ ನಾಯಿ ಜಾತಿಯ? ಹಾಂ, ನಾಯಿ ಜಾತಿಯ? ನಾಯಿ ಥರ ಎಲ್ಲರ ಜೊತೆಗೂ ಇರೋದಾ? ಛೀ, ಎಂಥ ಕಲಿಸ್ತ್ರು ಈ ಹಾಳಾದ ಮಕ್ಕಳು ಸಹಿತ ನೋಡ್ತಾರಪ್ಪ. ಇದೆಂತ ಇದು? ಬರೀ ಎಲ್ಲದರಲ್ಲೂ ಎರಡೆರಡು ಹೆಂಡ್ತಿರು, ಎರಡೆರಡು ಗಂಡನ. ಎಂಥ ಒಂಥರ ಡ್ರೆಸ್ಸು ಎಂತ ಇಲ್ಲಿ ಎಂತ ಇಲ್ಲಿವರೆಗೆ ಓಪನ್, ಅದಕ್ಕಿಂತ ಅಂಗಿ ಹಾಕೊಳ್ದೆ ಆದರೆ ಗೊತ್ತಲ್ಯಾ? ಛೀ, ಸುಟ್ಟಿತ್ತು. ಏನು ಅಂಗಿ ಹಾಕೊಳ್ಳೋದಿಲ್ಲ ಅಂತಿಲ್ಲ. ಇದು ಚಡ್ಡಿ ಒಂದು ಕೊಳಕು ಚಡ್ಡಿ ಒಂದು ಹೋಗಿ ಒಂದು ಹಾಡಾರು ಹಾಕ. ಹಾ, ಹಳೆ ಹಾಡು ಬಂದ್ಬಿಟ್ಟಿದ. ಓ, ಚಂದಿದ್ದಲ್ಲ ಹಾಡು, ಮಸ್ತಿತ್ತು ಮಾತ್ರ. ನಮಸ್ತೆ. ಈಗ ಒಂದು ಸಣ್ಣ ತುಣುಕು ಕೊಟ್ಟೆ, ತುಂಬ ಲಾಂಗ್ ವೀಡಿಯೋ ಮಾಡಿಲ್ಲ, ಸ್ವಲ್ಪ ಸಿಂಪಲ್ಲಾಗಿ ಕೊಟ್ಟಿದ್ದೆ ವೀಡಿಯೋ ಅಲ್ವಾ. ಸೊ ನೋಡಿದ್ರಿ ನೀವು. ಏನಂದರೆ ನಾನು ಇವತ್ತು ತುಣುಕು ಕೊಟ್ಟಿದ್ದು, ನಾವು ಟಿ ವಿ ನೋಡ್ತೀವಿ. ಆ ಟಿ ವಿ ನೋಡ್ಕೊಂಡು ನಾವು ವೆರೈಟಿ ವೆರೈಟಿ ಆದ ರೀತಿಯಲ್ಲಿ ಧಾರಾವಾಹಿನ, ಸಿನಿಮಾ, ಹಾಡು ಎಲ್ಲದನ್ನು ನೋಡ್ತೀವಿ. ಟಿ ವಿ ನೋಡೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಆ ಟಿ ವಿ ನೋಡ್ತಾ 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 ಏನು ಗೊತ್ತಾ, ನಮ್ಗೆ ಗೊತ್ತೇ ಇರಲ್ಲ, ನಮ್ಮ ಬಿ ಪಿ ಶುಗರು ಎಲ್ಲ ಸ್ಟಾರ್ಟ್ ಆಗತ್ತೆ, ಜಾಸ್ತಿ ಆಗತ್ತೆ. ಯಾಕೆ ಹೇಳಿ? ಯಾವುದೇ ಒಂದು ಧಾರಾವಾಹಿ ನೋಡಿದ್ರು ಸಹಿತ ಹೇ ಅವ್ರಿಗೆ ಹೊಡಿ, ಅವ್ರಿಗೆ ಇದು ಮಾಡು, ನಾವು ಟೆನ್ಷನ್ ಮಾಡ್ಕೋತೀವಿ. ಅದೇನೋ ಅವ್ರು ನಮ್ಮ ಮನೋರಂಜನೆಗೋಸ್ಕರ ಮಾಡಿರ್ತಾರೆ, ಆದರೆ ನಾವು ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾಳೆವರೆಗೂ, ನಾಳೆ ಆ ಧಾರಾವಾಹಿ ಸ್ಟಾರ್ಟ್ ಆಗೋವರೆಗೂ ಸಹಿತ ನಮ್ಮ ತಲೆಯಲ್ಲಿ ಅದೇ ಇರುತ್ತೆ. ಓ, ನಿನ್ನೆ ಅವ್ರ ಮೇಲೆ ಆ ಧಾರಾವಾಹಿಲಿ ಹಿಂಗಾಗಿತ್ತು, ನಾಳೆ ಎಂತಾಗ್ತೇನ ಮರೆತಿ ಥು ಅಂತ ಹೇಳ್ಕೊಂಡು ದಿನ ಇಡೀ ಮನೇಲಿದ್ದವ್ರ ತಲೆ ತಿನ್ನೋದು, ಜೊತೆಗೆ ನಮ್ಮ ತಲೆನ ಹಾಳು ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ನಾವೇನು ಗೊತ್ತಾ, ಯೋಚನೆ ಮಾಡ್ತಾ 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 ಧಾರಾವಾಹಿನೇ ನಮ್ಮ ಜೀವನ ಅಂತ ಅಂದ್ಕೊಂಡು ನಮ್ಮ ಜೀವನನ ಹಾಳು ಮಾಡ್ಕೋತೀವಿ. ಹೇಗೆ ತಗೊಬೇಕು ಧಾರಾವಾಹಿನ ಅಂದರೆ, ಅವಳೊಂದೇನೋ ಸಾಧನೆ ಮಾಡಿದಾಳೆ, ಹಾಂ ಸಾಧನೆ ಮಾಡೋಕ್ಕೆ ಏನೇನು ಅವಳು ಮಾಡಿದಾಳೆ, ಹಾಗೆ ಅಂಥ ಗುಣನ ನಾವು ಬೆಳೆಸ್ಕೋಬೇಕು. ಬಿಟ್ಟರೆ ಅದರಿಂದ ಒಳ್ಳೆಯದಾಗತ್ತೆ. ಅದು ಬಿಟ್ಕೊಂಡು ಅಯ್ಯೋ ಜೀವನ ಹಾಳಾಯ್ತಲ್ಲ ಕೊರಗೋದು, ಸಿಟ್ಟು ಮಾಡ್ಕೊಳ್ಳೋದ್ರಿಂದ ನಮ್ಮ ಬಿ ಪಿ ಶುಗರೇ ಹೆಚ್ಚಾಗತ್ತೆ. ಮತ್ತೊಂದು ವಿಷಯ, ನಮ್ಮ ಜೊತೆಗೆ ನಾವು ಒಬ್ಬರೇ ಕೂತ್ಕೊಂಡು ಟಿ ವಿ ನೋಡ್ತಿರಲ್ಲ, ನಮ್ಮ ಇಡೀ ಕುಟುಂಬ ನೋಡ್ತಾ ಇರುತ್ತೆ, ನಮ್ಮ ಮಕ್ಕಳು ಎಲ್ಲರೂ ನೋಡ್ತಿರ್ತಾರೆ. ಸೊ ನಾವು ಮಾತಾಡೋ ಮಾತಾಡುವಂಥ ಮಾತು ಏ ಹೊಡಿ ಬಡಿ ಹೀಗೇನು ಕೆಟ್ಟ ಭಾಷೆ ತನ್ನಿಂದ ತಾನಾಗೆ ಬಾಯಲ್ಲಿ ಬರುತ್ತೆ. ನಾವು ಅಷ್ಟು ಟಿ ವಿ ಒಳಗೆ ಹೋಗಿರ್ತೀವಿ, ಅಷ್ಟು ಟಿ ವಿಗೆ ನಾವು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಮೊಬೈಲು ಬಂತು, ಟಿ ವಿಗೂ ಬಂತು. ಮೊಬೈಲಲ್ಲಿ ಹೋದ ಕೂತ್ಕೊಂಡ್ರೆ ನಮ್ಗೆ ಮಾತೇ ಬರಲ್ಲ, ಮನುಷ್ಯರಿದ್ದಾರೆ ಅಂತಲೂ ನಮ್ಗೆ ಪ್ರಪಂಚ ಗೊತ್ತಿರಲ್ಲ. ಅದೇ ರೀತಿ ಟಿ ವಿ ಇದ್ದರೆ ಟಿ ವಿಯಿಂದ ಮಾತು ಬರುತ್ತೆ, ಆದರೆ ನಮ್ಮ ಬಾಯಲ್ಲಿ ಬರೋಂಥ ಮಾತುಗಳು ಒಂದೇ ಒಂದು ಒಳ್ಳೆಯ ಮಾತುಗಳಲ್ಲ, ಕೆಟ್ಟ ಮಾತುಗಳೇ ಬರೋದು. ಏನಾಗಿದೆ ಏನು ಏನು ಗೊತ್ತಿರಲ್ಲ, ಸುತ್ತ ಯಾರಿದ್ದಾರೇ ಪ್ರಪಂಚನೂ ಇರಲ್ಲ. ಅಷ್ಟು ನಾವು ಬೈತಾ ಇರ್ತೀವಿ. ಅದರಿಂದ ನಮ್ಮ ಜೊತೆಗಿರೋ ಮಕ್ಕಳು ಮನಸ್ಸಲ್ಲೂ ಅದೇ ಬೇರೂರುತ್ತೆ. ಅವರೂ ಧಾರಾವಾಹಿ ನೋಡೋಕೆ ಶುರು ಮಾಡ್ತಾರೆ, ಅವರೂ ಟಿ ವಿ ನೋಡೋಕೆ ಶುರು ಮಾಡ್ತಾರೆ. ಟಿ ವಿ ನೋಡೋದು ತಪ್ಪಿಲ್ಲ, ಕಾರ್ಟೂನ್ ನೆಟ್ವರ್ಕ್ ಹಾಕಿ ಎಷ್ಟು ಖುಷಿಯಾಗತ್ತೆ ಅಂದರೆ ನಾವು ಸಹಿತ ಮಕ್ಕಳ ಥರ ಆಗ್ಬೋದು. ಅದರಲ್ಲಿರೋ ಸಿಕ್ಕತ್ತೆ ಏನೋ ಸಂತೋಷ, ನಾವು ನಗ್ತೀವಿ, ನಕ್ಕಾಗ ಆರೋಗ್ಯ ಹೆಚ್ಚಾಗತ್ತೆ. ಹಾಗಂತ ಕಾರ್ಟೂನ್ ನೋಡ್ಕೊಂಡು ಕಾರ್ಟೂನ್ ನೆಟ್ವರ್ಕ್ ನೋಡಲೇಬೇಕು ಅಂತ ರೂಲ್ಸ್ ಏನಿಲ್ಲ, ಹಾಗಂತ ಎನಿ ಟೈಮ್ ಹಾಕಲೇಬೇಕು ಅಂತನೂ ಅಲ್ಲ. ಆದರೆ ಕಾರ್ಟೂನ್ ನೆಟ್ವರ್ಕ್ ನೋಡೋದ್ರಿಂದ ಸಂತೋಷ ಸಿಕ್ಕುತ್ತೆ, ನಮ್ಗೆ ಸ್ವಲ್ಪನಾದ್ರು ಖುಷಿ ಸಿಕ್ಕುತ್ತೆ. ಆ ಸಿಕ್ಕಿರೋ ಸ್ವಲ್ಪ ಟೈಮ್ಸಲ್ಲಿ ಆ ಕಾರ್ಟೂನ್ ನೆಟ್ವರ್ಕ್ ಹಾಕ್ಕೊಂಡು ನೋಡಿದರೆ ಖುಷಿ ಆಗುತ್ತೆ ಅಲ್ವಾ? ಅದಕ್ಕೋಸ್ಕರ ಮಕ್ಕಳನ್ನು ಸಹಿತ ಜೊತೇಲಿರ್ತಾರೆ, ಅಂಥವ್ರನ್ನ ನಾವು ಒಳ್ಳೆ ರೀತಿಯಲ್ಲಿ ಸಂಸ್ಕಾರ ಕೊಟ್ಟು ಬೆಳೆಸ್ಬೇಕು, ನಮ್ಮಿಂದ ಅವರು ಹಾಳಾಗಬಾರ್ದು ಅಂತ ಅನ್ನೋ ರೀತಿಲಿ ನಾನು ಈ ಸಣ್ಣ ಪುಟ್ಟ ತುಣುಕಿನ ವಿಡಿಯೋ ನೋಡಿ ಮಾಡಿದ್ದೀನಿ. ಸೊ ಇದಕ್ಕೆ ಎಲ್ಲರೂ ಸಹಿತ ಸಹಕಾರ ಕೊಡಿ. ಹಾಗೆ ಯಾರಿಗೇ ಆಗಲಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾರೇ ಹೊಸಬರಾಗಿದ್ದು ಸಹಿತ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಆಯಿತಾ. ಈ ನಮ್ಮ ಮಲೆನಾಡಿನ ಹುಡುಗಿಗೆ ಎಲ್ಲರ ಸಹಕಾರ ಇರಲಿ. ಧನ್ಯವಾದ.